ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಿವಕುಮಾರ್. ಸ್ನೇಹಿತರೆ, ನಾನಿವತ್ತು ಮಾಡ್ತಾ ಇರೋದು ರಾಗಿ ಗಂಜಿ. ಸೊ ಅದನ್ನು ಮಾರ್ನಿಂಗ್ ಎದ್ದ ತಕ್ಷಣ ಕುಡಿದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ರಾಗಿ ಗಂಜಿನ ಹೇಗೆ ಮಾಡೋದು ಅನ್ನೋದನ್ನ ನಾನಿವತ್ತು ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಡೈಲಿ ಮಾರ್ನಿಂಗ್ ನೀವು ಎದ್ದ ತಕ್ಷಣ, ಡೈಲಿ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ವೀಕ್ಲಿ ತ್ರೀ ಡೇಸ್ ನೀವು ಇದನ್ನು ಕುಡಿದ್ರೆ ತುಂಬಾ ಬೆನಿಫಿಟ್ಸ್ ಇದೆ ರಾಗಿ ಗಂಜಿಯಲ್ಲಿ. ಸೊ ನಮ್ಮ ಫ್ಯಾಟನ್ನ ಬರ್ನ್ ಮಾಡಬೇಕು, ನಾವೇನು ಡಯಟ್ ಪ್ಲ್ಯಾನ್ ಇಟ್ಕೊಂಡಿರ್ತೀವಲ್ವ, ಸೊ ಇದು ಅದಕ್ಕೂ ಸಹ ಇದು ಯೂಸ್ ಆಗುವಂಥದ್ದು. ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಪ್ಲಸ್ ಬೇಗ ಹೊಟ್ಟೆ ತುಂಬುತ್ತೆ. ಸೊ ಮೊದಲಿಗೆ ನಾನು ಇಲ್ಲಿ ನೀರನ್ನ ಕಾಯೋದಕ್ಕಿಟ್ಟಿನಿ. ಅದಾದಮೇಲೆ ನಾನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ರಾಗಿ ಹಿಟ್ಟು ಮತ್ತು ನೀರನ್ನ ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಕಲಸ್ಕೊಂಡಾದಮೇಲೆ ಈ ಕುದೀತಿರುವಂತಹ ನೀರಿಗೆ ರಾಗಿ ಗಂಜಿನ ಮಿಕ್ಸ್ ಮಾಡಿ, ಅಂದರೆ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ. ಯಾಕಪ್ಪ ಅಂತಂದರೆ ನೀವು ಬಿಸಿ ನೀರಿಗೆ ರಾಗಿ ಹಿಟ್ಟನ್ನ ಹಾಕಿದರೆ ಗಂಟು ಬೀಳೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಸಪ್ರೇಟಾಗಿ ಹಿಟ್ಟನ್ನ ಕಲಸ್ಕೊಂಡು ನೀವು ರಾಗಿ ಗಂಜಿ ರಾಗಿ ಗಂಜಿನ ಮಾಡ್ಕೋಬೇಕು. ನೋಡಿ, ಈ ಥರ ಬಂದಿದೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದವ ಒಂದು ಚೂರು ಸಹ ಗಂಟು ಬೀಳೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ಪ್ಲಸ್ ಚೆನ್ನಾಗಿ ಬೇಯುತ್ತೆ ಕೂಡ. ನೋಡಿ, ಬೇಗ ಬೇಗ ಆದಷ್ಟು ಬೇಗ ಆಗುವಂಥದ್ದು ಇದು. ವಿತಿನ್ ಫೈವ್ ಮಿನಿಟ್ಸಲ್ಲಿ ಜಸ್ಟ್ ಬಿಸಿನೀರು ಕಾದ ತಕ್ಷಣ ಹಾಕಿದರೆ ವಿತಿನ್ ಫೈವ್ ಮಿನಿಟ್ಸಲ್ಲಿ ರಾಗಿ ಗಂಜಿ ರೆಡಿಯಾಗೋಗುತ್ತೆ. ಸೊ ಜಾಸ್ತಿ ಟೈಮ್ ತೊಗೊಳ್ಳೋದೇ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನೀವು ಮನೇಲಿ ಹಾಲು ಅಥವಾ ಮೊಸರನ್ನ ಹಾಕ್ಕೊಂಡು ಸಹ ಕುಡಿಬೋದು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.